ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಮಕ್ಕಳಿಗೆ ಟ್ರೆಂಡಿ ಹೆಸರಿಟ್ಟಿದ್ದೀರಾ? ಹಾಗಾದ್ರೆ ಅವರ ಭವಿಷ್ಯದಲ್ಲಿ ಕಂಟಕಗಳು ತಪ್ಪಿದ್ದಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಚಾನೆಲ್ ಮೆಂಬರ್ ಆಗಿ ಮೆಂಬರ್ಗಳಿಗೆ ಇರುವಂತಹ ಸ್ಪೆಷಲ್ ವಿಡಿಯೋ ಮತ್ತು ಲೈವ್ ನೋಡೋದಕ್ಕೆ ಮರಿಬೇಡಿ. ಇತ್ತೀಚಿನ ಮಕ್ಕಳ ಹೆಸರನ್ನ ಗಮನಿಸಿದ್ದೀರಾ? ಸಖತ್ ಟ್ರೆಂಡಿ ಆಗಿರುತ್ತೆ. ಅವ್ರ ಹೆಸರು ಹೇಳೋದಕ್ಕೆ ನಾಲಿಗೆ ಜೊತೆ ಕಸರತ್ತೇ ಮಾಡಬೇಕಾಗತ್ತೆ. ಎಲ್ಲ ಮಕ್ಕಳಿಗಿಂತ ತಮ್ಮ ಮಕ್ಕಳ ಹೆಸರು ಡಿಫ್ರೆಂಟ್ ಆಗಿರ್ಬೇಕು ಅಂತ ಅವ್ರ ಹೆತ್ತವರು ಅದೆಲ್ಲೆಲ್ಲಿಂದಾನೋ ಹೆಸರು ಹುಡುಕಿ ಮಕ್ಕಳಿಗೆ ಇಡ್ತಾರೆ. ಕೆಲ ಹೆಸರುಗಳಂತೂ ಮಕ್ಕಳಿಗೆ ಇಡ್ಲೇಬಾರ್ದು. ಆದ್ರೂ ಆ ಮಗುವಿನ ಅಪ್ಪ ಅಮ್ಮ ಹೆಸರಿನ ಅರ್ಥ ತಿಳ್ಕೊಳ್ದೆ ಆ ಮಗುವಿಗೆ ಆ ಹೆಸರನ್ನ ಇಟ್ಬಿಡ್ತಾರೆ. ಅದೇ ಹೆಸರುಗಳು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಅವರ ಭವಿಷ್ಯದಲ್ಲಿ ಎದುರಿಸಬೇಕಾಗಿರೋ ದಿನಗಳು ಹೇಗಿರಲಿದೆ ಅನ್ನೋದನ್ನ ನಿರ್ಧರಿಸುತ್ತೆ. ಈಗ ನಿಮಗೂ ನಿಮ್ಮ ಮಕ್ಕಳ ಹೆಸರಿನ ಬಗ್ಗೆ ಚಿಂತೆ ಆಗ್ತಾ ಇದೆ ಅಲ್ವಾ? ಶಾಸ್ತ್ರಗಳಲ್ಲಿ ಮಕ್ಕಳಿಗೆ ಇಡಲಾಗುವ ಹೆಸರಿನ ಬಗ್ಗೆ ಇರುವಂತಹ ಉಲ್ಲೇಖ ಏನ್ ಗೊತ್ತಾ? ಇದನ್ನ ತಿಳ್ಕೊಳ್ಳೋ ಕುತೂಹಲ ಇದೆಯಾ? ಹಾಗಾದ್ರೆ ನಿಮ್ಮ ಮಕ್ಕಳಿಗೆ ಇವಾಗ್ಲೇ ಇಟ್ಟಿರುವಂತಹ ಹೆಸರನ್ನ ಅವ್ರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ತಿಳ್ಕೊಳ್ಳೋ ಆಸಕ್ತಿ ಇದೆಯಾ? ಹಾಗಾದ್ರೆ ನೀವು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಲೇಬೇಕು. ಅಬ್ಬಬ್ಬಬ್ಬಬ್ಬಾ, ಮಕ್ಕಳಿಗೆ ಏನೇನ್ ಹೆಸರಿಡ್ತಾರೆ ಕೇಳಿದೀರಾ? ಎಷ್ಟೋ ಬಾರಿ ಅನ್ಸುತ್ತೆ ಅಂಥ ಒಂದು ಹೆಸರಿದೆ ಅಂತ ಮಕ್ಕಳಿಗೆ ಹೆಸರಿಟ್ಟ ಮೇಲೇನೆ ಗೊತ್ತಾಗೋದು. ಇನ್ನು ಆ ಹೆಸರಿನ ಅರ್ಥ ಕೇಳ್ಬಿಟ್ರೆ ಸೃಷ್ಟಿಕರ್ತ ಬ್ರಹ್ಮ ಕೂಡ ಫುಲ್ ಕನ್ಫ್ಯೂಷನ್ ಆಗೋಗ್ಬಿಡ್ತಾನೋ ಏನೋ. ವಿಷಯ ಏನೇ ಇರ್ಲಿ, ಟ್ರೆಂಡಿ ಫ್ಯಾಷನಬಲ್ ಆಗಿರ್ಲಿ ಅಂತ ಮಕ್ಕಳಿಗೆ ಧೂಮ್ಧಾಮಾಗಿ ನಾಮಕರಣ ಫಂಕ್ಷನ್ ಮಾಡಿ ಮಕ್ಕಳಿಗೆ ಹೆಸರೇನೋ ಇಟ್ಬಿಡ್ತಾರೆ. ಆದ್ರೆ ಇದೇ ಹೆಸರುಗಳು ಅವರ ಜೀವನದಲ್ಲಿ ಶಾಪದಂತೆ ಕಾಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಅದ್ಯಾಕೆ ಹೀಗೆ ಹೇಳ್ತಿದೀವಿ ಅಂತಿದ್ದೀರಾ? ಅದಕ್ಕೂ ಕಾರಣ ಇದೆ. ವೀಕ್ಷಕರೇ, ನಿಮಗ್ ಗೊತ್ತಿಲ್ಲದೆ ಇರುವಂಥ ಒಂದು ವಿಷಯ ಇದೆ. ಅದೇನು ಅಂದ್ರೆ, ಹಿಂದೂ ಧರ್ಮದಲ್ಲಿನ 16 ಸಂಸ್ಕಾರ ಅಂದ್ರೆ ಆಚರಣೆಗಳಲ್ಲಿ ಮಗುವಿಗೆ ಹೆಸರಿಡುವ ಶಾಸ್ತ್ರ ಅಥವಾ ನಾಮಕರಣ ಶಾಸ್ತ್ರ. ಇದು ಹುಟ್ಟಿದ ಮಗುವಿಗೆ ಹೆಸರಿಡುವಂಥ ಶಾಸ್ತ್ರವಾಗಿದೆ. ಹುಟ್ಟಿದ ಮಗುವಿಗೆ ಹೆಸರಿಡೋದು ಅಥವಾ ನಾಮಕರಣ ಮಾಡೋದು ಹಿಂದೂ ಧರ್ಮದಲ್ಲಿ ತೆಗೆದುಕೊಳ್ಳಲಾಗುವ 16 ಸಂಸ್ಕಾರಗಳಲ್ಲಿ 5ನೇ ಸಂಸ್ಕಾರವಾಗಿದೆ. ಗೃಹ್ಯ ಸೂತ್ರಗಳ ಪ್ರಕಾರ ಅದನ್ನ ಜನನದ ನಂತರ 10ನೇ ಅಥವಾ 12ನೇ ದಿನ ಆಚರಿಸುವಂಥ ಸಂಸ್ಕಾರವಾಗಿದೆ.
ಆದ್ರೆ 1 ವರ್ಷದೊಳಗೂ ಮಗುವಿಗೆ ಹೆಸರಿಡಬಹುದು ಅಂತ ವಿದ್ವಾಂಸರು ಹೇಳ್ತಾರೆ. ಆದ್ರೆ ಇತ್ತೀಚಿನ ಯುವ ತಂದೆ ತಾಯಿಗಳು ಮಗು ಹುಟ್ಟಿದ ತಕ್ಷಣ ಆಸ್ಪತ್ರೆಯಲ್ಲೇ ಮಗುವಿಗೆ ಹೆಸರಿಟ್ಟಿದ್ದೂ ಇದೆ. ಸಾಮಾನ್ಯವಾಗಿ ಮಕ್ಕಳ ಹೆಸರನ್ನ ಮಗು ಜನಿಸಿದ ರಾಶಿ ನಕ್ಷತ್ರದ ಆಧಾರದ ಮೇಲೆ ಯಾವ ಅಕ್ಷರದಿಂದ ಹೆಸರಿಟ್ರೆ ಉತ್ತಮ ಅನ್ನೋದನ್ನ ಪಂಡಿತರ ಹತ್ರ ಕೇಳಿ ಹೆಸರಿಡುವಂಥ ವಾಡಿಕೆ ಇದೆ. ಈಗ ಇಂಟರ್ನೆಟ್ಟೇ ಮಗುವಿನ ಹೆಸರು ಏನು ಅಂತ ಸರ್ಚ್ ಕೊಟ್ರೆ ಹೇಳ್ಬಿಡುತ್ತೆ. ನೀವು ಹಾಗೆ ಮಾಡ್ತಿದ್ರೆ ಅದನ್ನ ಮೊದಲು ನಿಲ್ಲಿಸಿ. ಕಾರಣ, ಮಗುವಿಗೆ ಇಡುವ ಹೆಸರು ಅರ್ಥವತ್ತಾಗಿರ್ಬೇಕು. ಅದೇ ಹೆಸರು ಆ ಮಗು ಬದುಕಿದಷ್ಟು ಕಾಲ ಗುರುತಿಸಿಕೊಳ್ಳುತ್ತೆ. ಅದೇ ಹೆಸರು ಕೆಲವೊಮ್ಮೆ ಅವರ ಭವಿಷ್ಯದ ದಿನಗಳು ಕೂಡ ಹೇಗಿರಲಿವೆ ಅಂತ ಹೇಳುತ್ತೆ. ಆದ್ದರಿಂದ ಮಗುವಿಗೆ ಇಡುವಂತಹ ಹೆಸರು ಚಿಕ್ಕದಾಗಿರ್ಬೇಕು. ಬೇರೆಯವರಿಗೂ ಆ ಹೆಸರನ್ನ ಕರೆಯೋದಕ್ಕೆ ತೊಂದರೆ ಆಗ್ಬಾರ್ದು. ಕೆಲ ಮಕ್ಕಳ ಹೆಸರಂತೂ ಇಟ್ಟಿದ್ದೇ ಒಂದಾಗಿರುತ್ತೆ, ಕೊನೆಗದನ್ನ ಕರೆಯೋದೇ ಮತ್ತೊಂದಾಗಿರುತ್ತೆ. ಆದ್ರಿಂದ ಮಗುವಿಗೆ ಹೆಸರಿಡೋ ಮುನ್ನ ಯೋಚನೆ ಮಾಡಿಡಿ. ಹಿಂದಿನ ಕಾಲದಲ್ಲಿ ಮಕ್ಕಳ ಹೆಸರನ್ನ ದೇವರ ಹೆಸರಲ್ಲಿ ಇಡಲಾಗ್ತಾ ಇತ್ತು. ಗಣೇಶ, ರಾಮ, ಮಹಾದೇವ, ಗೋಪಾಲ, ಗಿರಿಧರ, ಸೀತಾ, ಶ್ರೀದೇವಿ ಹೀಗೆ ಹೆಸರಿಡೋದಕ್ಕೂ ಎರಡು ಕಾರಣಗಳಿದ್ವು. ಒಂದು, ಈ ಹೆಸರನ್ನ ಕೇಳಿ ಕರೆದವರಿಗೆ ಒಮ್ಮೆ ದೇವರ ನಾಮ ಹೇಳಿದ ಪುಣ್ಯ ಸಿಗುತ್ತೆ, ಹಾಗೇನೆ ಮಕ್ಕಳಿಗೂ ಆ ದೇವರ ಆಶೀರ್ವಾದ ಇರುತ್ತೆ ಅಂತ. ಆದ್ರೆ ಈಗ ಈ ಹೆಸರಿನ ಮಕ್ಕಳು ಹುಡುಕಿದ್ರೂ ಸಿಗೋದಿಲ್ಲ ಬಿಡಿ. ಕೆಲವರು ತಮ್ಮ ಮಕ್ಕಳಿಗೆ ಊರು, ಸ್ಥಳ, ಪ್ರದೇಶಗಳ ಹೆಸರನ್ನು ಇಟ್ಬಿಡ್ತಾರೆ. ಬಹುಶಃ ಆ ಸ್ಥಳದ ನೆನಪಿಗೋಸ್ಕರ ಇರಬೇಕು. ಯಾವ ಕಾರಣಕ್ಕೂ ಇಂಥ ಹೆಸರನ್ನ ಮಕ್ಕಳಿಗೆ ಇಡ್ಲೇಬಾರ್ದು. ಇದು ಅವರ ಭವಿಷ್ಯಕ್ಕೆ ಒಳ್ಳೇದಲ್ಲ ಹೀಗಂತ ವಿದ್ವಾಂಸರು ಹೇಳ್ತಾರೆ. ಕೆಲವು ಬಾರಿ ಮಕ್ಕಳು ಇಂಥ ಹೆಸರಿನಿಂದ ಹಾಸ್ಯಾಸ್ಪದಕ್ಕೆ ಗುರಿಯಾಗ್ತಾರೆ. ಇದು ಅವರ ಮನಸ್ಸಿನ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಮಕ್ಕಳಿಗೆ ಏನಾದ್ರೂ ಡಿಫ್ರೆಂಟ್ ಆಗಿರೋ ಹೆಸರಿಡಬೇಕು ಅಂತ ಅನ್ಕೊಳ್ಳೋರು ಹೆಸರಿಡುವಂತಹ ಬರದಲ್ಲಿ ಶಕುನಿ, ರಾವಣ ಅಥವಾ ರಾಕ್ಷಸರ ಹೆಸರನ್ನ ಹೋಲುವಂತಹ ಹೆಸರುಗಳನ್ನ ಇಟ್ಟುಬಿಡುವಂತಹ ಸಾಧ್ಯತೆಗಳಿವೆ. ಹಿಂದೂ ಧರ್ಮದಲ್ಲಿ ಇಂತಹ ಹೆಸರುಗಳನ್ನ ನಿಷೇಧ ಮಾಡಲಾಗಿದೆ. ಈ ಹೆಸರುಗಳು ಮಕ್ಕಳಿಗಿಟ್ರೆ ನೀವಾಗಿ ನೀವೇ ಮಕ್ಕಳ ಭವಿಷ್ಯಕ್ಕೆ ಕೊಳ್ಳಿ ಇಟ್ಟ ಹಾಗೆ. ಕೆಲವರು ತಮ್ಮ ಮಕ್ಕಳಿಗೆ ಎರಡೆರಡು ಹೆಸರಿಡ್ತಾರೆ. ಒಂದು ಮನೆಯಲ್ಲಿ ಮುದ್ಮುದ್ದಾಗಿ ಕರೆಯೋದಕ್ಕೆ, ಇನ್ನೊಂದು ಶಾಲೆಯಲ್ಲಿ ಹಾಗೂ ದಾಖಲಾತಿಗಳಲ್ಲಿರುವಂಥ ಹೆಸರು. ಈ ರೀತಿ ಹೆಸರು ಎಲ್ಲಾ ಮಕ್ಕಳಿಗೆ ಒಪ್ಪೋದಿಲ್ಲ. ಕೆಲವರಿಗೆ ಈ ರೀತಿಯ ಎರಡೆರಡು ಹೆಸರು ಶುಭವನ್ನ ತಂದ್ರೆ ಇನ್ನೂ ಕೆಲ ಮಕ್ಕಳಿಗೆ ಇದೇ ಹೆಸರುಗಳು ಕಿರಿಕಿರಿ ಮಾಡುತ್ತೆ. ಅದರಲ್ಲೂ ಗುಂಡಮ್ಮ, ಸುಬ್ಬಮ್ಮ, ಚೋಟು, ಕುಳ್ಳ ಹೀಗೆ ಮುದ್ದಾಗಿ ಕರೆಯೋ ಹೆಸರು ಮಕ್ಕಳಿಗೆ ತುಂಬಾನೇ ಮುಜುಗರಕ್ಕೆ ಒಳಪಡಿಸ್ಬಿಡುತ್ತೆ. ಆದ್ರಿಂದ ಮಕ್ಕಳಿಗೆ ಹೆಸರಿಡೋ ಮುನ್ನ ಹಾಗೇನೇ ಅವರಿಗೆ ಆ ಹೆಸರಿನಿಂದ ಕರೆಯೋ ಮುನ್ನ ಅವರ ಬಗ್ಗೆ ಹಾಗೂ ಅವರ ಭವಿಷ್ಯದ ಬಗ್ಗೆ ಒಮ್ಮೆ ಯೋಚನೆ ಮಾಡಿ.